ಸಮಾಜದಲ್ಲಿ ಷೋಡಶೋಪಚಾರಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ. ಅದರಲ್ಲಿ ಉಪನಯನವೂ ಒಂದು. ಈ ಉಪನಯನ ಒಂದು ಒಂಥರ ನಮ್ಮಲ್ಲಿ ಹೇಗೆ ಅಂದರೆ, ಮದುವೆ ಆಗೋಕ್ಕೂ ಮುಂಚೆ ಎಲಿಜಿಬಿಲಿಟಿ ಬೇಕು ಅಂದರೆ ಉಪನಯನ ಆದಮೇಲೆ ನಮ್ಮಲ್ಲಿ ಎಲ್ ಮದುವೆ ಮಾಡ್ತಾರೆ. ಉಪನಯನದಲ್ಲಿ ನಮಗೆ ಗಾಯತ್ರಿ ಜಪ, ಗಾಯತ್ರಿ ದೀಕ್ಷೆ ಎಲ್ಲ ಕೊಟ್ಟಿರ್ತಾರೆ. ಈ ಒಂದು ಸಂಪ್ರದಾಯನ ನಾವು ನಮ್ಮಲ್ಲಿ ಎಂಟನೇ ವರ್ಷದಲ್ಲೇ ಪ್ರಾರಂಭ ಆಗಿರುತ್ತೆ. ಸೊ ಮಕ್ಕಳಲ್ಲಿ ಇದು ಒಂದು ಉತ್ತಮವಾದ ಸಂಸ್ಕೃತಿ, ನಮ್ಮ ಸಮಾಜದಲ್ಲಿ ಕೊಟ್ಟಂತಹ ಒಂದು ಗುರು ಹಿರಿಯರು ಕೊಟ್ಟಂತಹ ಒಂದು ಸಂಪ್ರದಾಯ ಆಗಿರುತ್ತೆ. ಸೊ ಇದನ್ನು ಈ ಥರ ಒಂದು ಎಕ್ಸಾಮಿನೇಷನ್ ಸೆಂಟ್ರಲ್ನಲ್ಲಿ ಬಂದುಬಿಟ್ಟು ನಮ್ಮ ಜನಿವಾರಗಳನ್ನು ತೆಗೆಯುವಂಥ ಹೇಯ ಕೃತ್ಯ ಮಾಡ್ತಾ ಇರೋದು ನಿಜವಾಗ್ಲೂ ಖಂಡನೀಯ. ಸೊ ಈ ಥರ ಮಾಡೋದು ಆ, ಬ್ರಾಹ್ಮಣ ಸಮಾಜದ ಮೇಲೆ ಮಾಡಿರುವಂತಹ ಒಂದು ದೌರ್ಜನ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ತಕ್ಷಣಕ್ಕೆ ಸರ್ಕಾರ ಹಾಗೂ ಈ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿರುವಂತಹ ಅಧಿಕಾರಿ ವರ್ಗದವರು ಬ್ರಾಹ್ಮಣ ಸಮಾಜದ ಒಂದು ಕ್ಷಮೆ ಕೇಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ಜೋಯಿಸ್ ರಾಮಾಚಾರ್, ಶಿವಮೊಗ್ಗ.
ಎರಡು ದಿವಸಗಳಿಂದ Janiwarದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಬ್ರಾಹ್ಮಣ ಸಂಪ್ರದಾಯದಲ್ಲಿ Janiwar ಹಾಕಿಕೊಳ್ಳುವುದು ಅಂದರೆ ಸುಮ್ಮನೆ ಏನೋ ಅಂಗಡಿಗೆ ಹೋಗಿ ತಕ್ಕಂಥ ಯಾವುದೋ ನೂಲಿನ ಆ, ಒಂದು ಥ್ರೆಡ್ ಅಲ್ಲ ಅದು. ಅದಕ್ಕೊಂದು ಸಂಸ್ಕಾರ ಇದೆ. ಉಪನಯನ ಅನ್ನೋ ಒಂದು ಸಂಸ್ಕಾರ ನಮ್ಮ ಬ್ರಾಹ್ಮಣ ಪದ್ಧತಿಯಲ್ಲಿ ಬಂದಿದೆ. ವಿಶೇಷವಾಗಿ ಬ್ರಾಹ್ಮಣ್ಯನ ಉಳಿಸ್ಬೇಕು, ಮನೆಯಲ್ಲಿ ಸಾಕಷ್ಟು ಸಂಸ್ಕಾರಯುತವಾಗಿರ್ತಕ್ಕಂಥ ಮಕ್ಕಳು ಸಂಸ್ಕಾರಯುತವಾಗಿ ಬೆಳಿಬೇಕು ಅಂತಾದರೆ ದಿನನಿತ್ಯದ ಅನುಷ್ಠಾನ ಪದ್ಧತಿ ಇರಬೇಕು. ದಿನನಿತ್ಯ ಗಾಯತ್ರಿ ಜಪ ಮಾಡುವಂಥದ್ದು, ಸಂಧ್ಯಾ ವಂದನೆಯನ್ನು ಮಾಡೋದ್ರ ಮೂಲಕ ಮಕ್ಕಳಲ್ಲಿ ಏಕಾಗ್ರತೆ ಬರುತ್ತೆ, ಧಾರ್ಮಿಕ ಶ್ರದ್ಧೆ ಭಾವನೆಗಳು ಹೆಚ್ಚಾಗತ್ತೆ, ಮತ್ತು ಒಳ್ಳೆಯ ಸಂಸ್ಕಾರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಉಪನಯನ ಮಾಡಿ Janiwarವನ್ನು ಹಾಕಿರ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ನಮ್ಮ ದುರ್ದೈವ, ಈ ಸರ್ಕಾರ ಪರೀಕ್ಷಾ ಸಿ ಇ ಟಿ ಕೇಂದ್ರಕ್ಕೆ ಪರೀಕ್ಷೆ ಬರೆಯೋಕ್ಕೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ Janiwarಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಅಂತ ಹೇಳಕ್ಕೆ ಬಯಸ್ತೇನೆ. ನನಗೆ ಆಶ್ಚರ್ಯ ಆಗ್ತಿದೆ, ಎಕ್ಸ್ಟರ್ನಲ್ ಡಿವೈಸ್ ಏನು ಇರಬಾರ್ದು ಅನ್ನೋದು ಒಪ್ಕೊಳ್ತೀವಿ. ಅದು ಮೊಬೈಲ್ ತೊಗೊಂಡು ಹೋಗ್ಬಾರ್ದು, ಅದು ಐಪ್ಯಾಡ್ ಇರ್ಬೋದು ಅಥವಾ ಏರ್ಪೋರ್ಡ್ ಇರ್ಬೋದು, ಈ ರೀತಿ ಯಾವುದೇ ಎಲೆಕ್ಟ್ರಾನಿಕ್ ಐಟಮು ಅಥವಾ ಲೋಹದ ಐಟಮ್ನ ತಡೀಲಿ. ಆದರೆ ಇದು ಅತಿರೇಕದ ಕೆಲಸ ನಿನ್ನೆ ದಿವಸ ಇಡೀ ರಾಜ್ಯದಲ್ಲಾಗಿದೆ. ಶಿವಮೊಗ್ಗದ ಆದಿಚುಂಚನಗಿರಿ ಸಿ ಇ ಟಿ ಕೇಂದ್ರದಲ್ಲಿ ಸೆಕ್ಯೂರಿಟಿ ಬಲವಂತವಾಗಿ Janiwarವನ್ನು ತಗ್ಸಿರ್ತಕ್ಕಂಥ ಘಟನೆ ನಮಗೆ ಗೊತ್ತಾಗಿದೆ. ಮೊನ್ನೆ ದಿವಸ ಇದು ಘಟನೆ ಗೊತ್ತಾಯಿತು. ನಿನ್ನೆ ದಿವಸ ಶಿವಮೊಗ್ಗದ ಎಲ್ಲ ಬ್ರಾಹ್ಮಣ ಸಂಘಟನೆಗಳು ನಾವೆಲ್ಲ ಪ್ರಮುಖರು ಭೇಟಿ ಮಾಡಿ ಆ ಪೊಲೀಸ್ನವ್ರ ಹತ್ರಕ್ಕೆ ಮಾತಾಡಿದಾಗ ಮೊದಲು ಪೊಲೀಸ್ನವ್ರು ಒಪ್ಕೊಳ್ಳಿಲ್ಲ. ಸೆಕ್ಯೂರಿಟಿ ಕರೆಸಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪೋಷಕರನ್ನೇ, ಸರ್ ಇವ್ರ ಕೈಲೇ ಕತ್ರಿ ಇತ್ತು ಸರ್, ಇವರೇ ಕೈಯಲ್ಲಿದ್ದಕ್ಕಂಥ ಕಾಶಿದಾರ ಇರ್ಬೋದು. ಭಾಳ ಆಶ್ಚರ್ಯ ಅಂದರೆ ಹೆಣ್ಮಕ್ಳು ಇತ್ತೀಚಿನ ದಿನಗಳಲ್ಲಿ ಕೆಳಗೆ ಕಾಲಿನಲ್ಲಿ ಒಂದು ಕಪ್ಪದ ಒಂದು ದಾರ ಕಟ್ಕೊಳ್ತಾರೆ, ಆ ದೃಷ್ಟಿ ಅದನ್ನು ಕೂಡ ಕಟ್ ಮಾಡಿ ಕಳ್ಸಿರ್ತಕ್ಕಂಥದ್ದು ನಿನ್ನೆ ಅವನು ಒಪ್ಕೊಂಡಿದ್ದಾನೆ. ಇನ್ನು ಮೂರು ಜನ ವಿದ್ಯಾರ್ಥಿಗಳು Janiwar ತೆಗಿಬೇಕು ಅಂದಾಗ, ನಾನು ತೆಗಿಬೇಕು ಅಂದರೆ ಶರ್ಟ್ ತೆಗಿಬೇಕು, ಬನೀನ್ ತೆಗಿಬೇಕು, ಕಷ್ಟ ಆಗತ್ತೆ ಅಂದಾಗ ಕಾಲರ್ ಪಕ್ಕದಲ್ಲೇ Janiwarನ್ನು ತಕ್ಕೊಂಡು ಕಟ್ ಮಾಡಿ ಕಟ್ಟಿರ್ತಕ್ಕಂಥದ್ದು ಗೊತ್ತಾಗಿದೆ. ಇನ್ನೊಬ್ಬ ಕೊನೆಗೆ ಅಭಿಜ್ಞ ಅನ್ನೋ ಒಬ್ಬ ವಿದ್ಯಾರ್ಥಿ, ಕುಂದಾಪುರದವನು, ಹೊಸಂಗಡಿಯವನು, ಶಿವಮೊಗ್ಗ ಕೇಂದ್ರ ತಗೊಂಡಿದ್ದ. ಅವನು ಹಠ ಮಾಡಿ ನಾನು ಮಾಡಲ್ಲ, ತೆಗಿಯಲ್ಲ, ಇಲ್ಲ ಅಂದ್ರೆ ನಾನು ವಾಪಸ್ ಹೋಗ್ತೀನಿ ಅಂತ ಗಲಾಟೆ ಮಾಡಿದ್ಮೇಲೆ ಅವನು ಹಾಗೆ ಕಳಿಸಿರ್ತಕ್ಕಂಥದ್ದು ಘಟನೆ ನಡೆದಿದೆ. ಇದು ಇಷ್ಟು ಬೇರೆ ಇನ್ನೇನು ಇಲ್ಲ. ನಿನ್ನೆ ಬ್ರಾಹ್ಮಣ ಸಮುದಾಯದ Janiwarದ ತಗ್ಸುವಂಥ ಒಂದು ಏಯ ಕೃತ್ಯಕ್ಕೆ ಸರ್ಕಾರ ಕೈ ಹಾಕಿದೆ. ರಾಜ್ಯ ಸರ್ಕಾರ ಇದರ ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು ಯಾರು, ಯಾಕೋಸ್ಕರ ಈ ಅತಿರೇಕದ ವರ್ತನೆ ಮಾಡಿದ್ರು, ಆ ಮೂಲಕ Janiwar ಅಥವಾ ಬ್ರಾಹ್ಮಣ್ಯಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಯಾರು ಅಂತ ಪತ್ತೆ ಹಚ್ಚಬೇಕು, ಅವರಿಗೆ ಮೇಲೆ ಕ್ರಮ ಕೈಗೊಳ್ಳಬೇಕು. ರಾಜ್ಯ ಸರ್ಕಾರ ರಾಜ್ಯದ ಬ್ರಾಹ್ಮಣ ಸಮುದಾಯದ ಕ್ಷಮೆ ಕೇಳಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.